ಹಲೋ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ಅಂತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಸೊ ನಾವು ಹೋಗಿದ್ದು ಉತ್ತರಾಖಂಡ್ ಉತ್ತರಾಖಂಡಲ್ಲಿ ನೈನಿತಾಲ್ ಸೊ ಈ ಒಂದು ವಿಡಿಯೋದಲ್ಲಿ ನೈನಿತಾಲ್ ಮತ್ತೆ ನೈನಿತಾಲ್ ಲೇಕ್ ಮತ್ತೆ ಅಲ್ಲಿನ ವ್ಯೂ ಪಾಯಿಂಟ್ಸ್ ಒಂದು ನೋಡಿದ್ವಿ ಸ್ನೋ ವ್ಯೂ ಪಾಯಿಂಟ್ ಸೊ ಆ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನು ಈ ಒಂದು ವಿಡಿಯೋದಲ್ಲಿರುತ್ತೆ ಸೊ ನೈನಾದೇವಿ ದೇವಸ್ಥಾನ ಮತ್ತೆ ಅಲ್ಲಿರೋ ನೈನಾದೇವಿ ದೇವಸ್ಥಾನ ಮತ್ತೆ ನ್ಯಾಚುರಲ್ ಆಗಿರೋ ಒಂದು ಸರೋವರ ಅಂದರೆ ನೈನಾ ಸರೋವರ ನೈನಿ ಲೇಕ್ ಅಂತಾನೆ ಕರೀತಾರೆ ಅದನ್ನು ಸೊ ಆ ಒಂದು ಲೇಕ್ನ ತೋರಿಸ್ತೀನಿ ಇದರಲ್ಲಿ ಕಂಪ್ಲೀಟ್ ಅದರ ಅದಿರುತ್ತೆ ಹೇಗಿರುತ್ತೆ ದೇವಸ್ಥಾನದ ಒಳಗಡೆ ಇರುತ್ತೆ ಇದು ಐವತ್ತೊಂದು ಭಾರತದಲ್ಲಿರೋ ಐವತ್ತೊಂದು ಶಕ್ತಿ ಪೀಠಗಳಲ್ಲಿ ಈ ನೈನಾದೇವಿ ದೇವಸ್ಥಾನವು ಕೂಡ ಒಂದು ಅಂತ ಹೇಳ್ಬೋದು ಸೊ ಇಲ್ಲಿ ಒಂದು ಹಳೇ ಕಾಲದ ಒಂದು ಪುರಾಣ ಕತೆನೂ ಕೂಡ ಇದೆ ಈ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪಟ್ಟಿರ್ತಕ್ಕಂತಹ ಇಲ್ಲಿ ಕಾಳಿ ದೇವಸ್ಥಾ ದೇವಿ ಮತ್ತೆ ನೈನಾದೇವಿ ಮತ್ತು ಒಂದು ಈಶ್ವರ ಚಿಕ್ಕ ಒಂದು ಈಶ್ವರ ಇದೆ ಮತ್ತು ಇಲ್ಲಿ ಸಂಜೆ ಹೊತ್ತು ಬೋಟಿಂಗ್ ಮಾತ್ರ ಸಕ್ಕ ಚೆನ್ನಾಗಿರುತ್ತೆ ಸೊ ಈವ್ನಿಂಗು ಅಂದರೆ ಸೂರ್ಯೋದಯ ಸೂರ್ಯ ಅಸ್ತ ಹಾಕಬೇಕಾದಾಗ ಬೋಟಿಂಗ್ ಮಾಡ್ತಾ ಇದ್ರೆ ಒಳ್ಳೆ ನಮಗೆ ಫೀಲ್ ಸಿಗುತ್ತೆ ಸೊ ನ್ಯಾಚುರಲ್ ಲೇಕ್ ಇದೊಂದು ಸರೋವರ ಸಕ್ಕ ಚೆನ್ನಾಗಿದೆ ಒಂದು ಒಂದು ಶೇಪಲ್ಲಿದೆ ಇದು ಇಲ್ಲಿ ಬೋಟಿಂಗ್ ಮತ್ತು ಪೆಡ್ಲಿಂಗ್ ಎಲ್ಲ ಇದೆ ಸೊ ಫೈ ಆಲ್ಮೋಸ್ಟ್ ಒನ್ ಫಿಫ್ಟಿ ರುಪೀಸಿಂದ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಇದೆ ಬೋಟಿಂಗು ಪೆಡ್ಲಿಂಗು ಎಲ್ಲ ಸೊ ಡಿಪೆಂಡ್ಸ್ ಆನ್ ಬೋಟ್ ಮೇಲೆ ಅದು ಡಿಪೆಂಡ್ ಆಗುತ್ತೆ ಪ್ರೈಸಸ್ ಎಲ್ಲ ಸೊ ನಾವು ಬೋಟಿಂಗೇನು ಹೋಗಲಿಲ್ಲ ಅವತ್ತು ಸೊ ಮತ್ತು ಈ ದೇವಸ್ಥಾನದಲ್ಲಿ ಮತ್ತು ನಮಗೆ ನವರಾತ್ರಿ ಟೈಮಲ್ಲಿ ಮಾತ್ರ ಸಕ್ಕತ್ತು ತುಂಬ ಕ್ರೌಡ್ ಇರುತ್ತೆ ಮತ್ತು ಪೂಜೆನೂ ಕೂಡ ಚೆನ್ನಾಗಿರುತ್ತೆ ಸೊ ಬೇರೆ ಬೇರೆ ದೇವರುಗಳು ಎಲ್ಲ ಇದಾವೆ ಇಲ್ಲಿ ಬನ್ನಿ ನೋಡೋಣ ಹೇಗಿದೆ ಅಂತ ಸ್ಟೇಮ್ ಕೊಟ್ಟಿದ್ದಾರೆ ಸೊ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ನಮಗೆ ಫ್ಲೈಟ್ ಟೈಮಿಂಗ್ಸ್ ಇದ್ದಿದ್ದು ಸೊ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಬಿಟ್ವಿ ಬಂದುಬಿಟ್ಟು ಸೆವೆನ್ ತರ್ಟಿಗೆ ರೀಚ್ ಆದ್ವಿ ಡೆಲ್ಲಿಗೆ ಸೊ ಡೆಲ್ಲಿನಲ್ಲಿ ಲಗೇಜ್ ಎಲ್ಲ ತೊಗೊಂಡು ಫುಲ್ ಡೇ ಜರ್ನಿ ಇತ್ತು ಜರ್ನಿ ಮಾಡಿಬಿಟ್ಟು ನೈಟ್ ಬಂದು ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನೈನ್ ಇತ್ತಲ್ಲಿ ಹೋಟೆಲ್ ಚೆನ್ನಾಗಿತ್ತು ಹೋಟೆಲಲ್ಲಿ ಎಲ್ಲ ಥರ ಫುಡ್ ಇತ್ತು ನಮ್ಮ ಸೌತ್ ಇಂಡಿಯನ್ ನಾರ್ತ್ ಇಂಡಿಯನ್ ಎಲ್ಲ ಥರ ಡಿಶಸ್ ಇತ್ತು ಎಲ್ಲ ಬ್ರೇಕ್ಫಾಸ್ಟಲ್ಲಿ ಸೊ ಊಟನೂ ಎಲ್ಲ ತಿಂಡಿ ತಿಂದ್ಕೊಂಡು ನಾವು ಸ ಬೆಳಗ್ಗೆ ಸೈಡ್ ಸೀಯಿಂಗ್ ಹೋದ್ವಿ ಸೊ ಸೈಡ್ ಸಿಂಗಲ್ಲಿ ಅಲ್ಲೇ ಹೋಗ್ತಾ ಮತ್ತೆ ಮಧ್ಯಾಹ್ನ ಅದು ಶಿವ ಡಾಬಾ ಅಂತ ಅದ್ರಲ್ಲಿ ಊಟ ಮಾಡಿಬಿಟ್ಟು ಸೊ ಹಾಗೆ ನೋಡಿಕೊಂಡು ಸ್ವಲ್ಪ ಅಂದ್ರೆ ಆಫ್ಟರ್ನೂನ್ ಅಂಗೆ ನಾವು ಇಲ್ಲಿ ಬಂದ್ವಿ ಮಧ್ಯಾಹ್ನದಂಗೆ ನೈನಾದೇವಿ ದೇವಸ್ಥಾನಕ್ಕೆ ಬಂದ್ವಿ ಸೊ ನಾವು ಇಲ್ಲಿ ನೋಡ್ತಾ ಇರೋದು ನಯನಾದೇವಿ ದೇವಸ್ಥಾನ ಇದು ಶಕ್ತಿ ಪೀಠ ಅಂತ ಹೇಳ್ತೀವಿ ಭಾರತದಲ್ಲಿ ಐವತ್ತೆರಡು ಶಕ್ತಿ ಪೀಠ ಅಂತ ನಾನು ಮೊದಲೇ ಫಸ್ಟ್ ಎಕ್ಸ್ಪ್ಲೇನ್ ಮಾಡಿದಂಗೆ ಇದು ಒಂದು ಶಕ್ತಿ ಪೀಠ ಸೊ ಇಲ್ಲಿ ನಯನಾದೇವಿ ತುಂಬ ಪವಾಡಗಳೇ ನಡೆದಿದ್ದು ಇದ್ದಾವೆ ಈ ದೇವಸ್ಥಾನದಲ್ಲಿ ಅಂತ ಹೇಳ್ಬೋದು ಎಲ್ಲ ಅಂದ್ರೆ ಒಂದು ಹಳೆಯ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಅಂತ ಹೇಳ್ಬೋದು ಇಲ್ಲಿ ಒಂದು ಶಾಂತಿ ನೆಮ್ಮದಿ ಆಧ್ಯಾತ್ಮಿಕ ಶಕ್ತಿ ಶಕ್ತಿ ಹೆಚ್ಚಾಗಿ ಸಿಗತ್ತೆ ಅಂತ ಹೇಳ್ಬೋದು ಹಾಗಾಗಿ ಇದು ಶಕ್ತಿ ದೇವತೆಗಳಲ್ಲಿ ಇದು ಪಾರ್ವತಿ ಅಂತ ಅಂದ್ರೆ ಸತಿ ಅಂತಾನೆ ಕರಿತೀವಲ್ಲ ಇದೊಂದು ಹಿಸ್ಟಾರಿಕಲ್ ಸ್ಟೋರಿಗಳು ಕೂಡ ಇದರಲ್ಲಿ ಈ ದೇವಸ್ಥಾನದ ಬಗ್ಗೆ ಒಂದು ನಾಲ್ಕೈದು ಹಿಸ್ಟಾರಿ ಸ್ಟೋರಿಗಳು ಕೂಡ ಇದ್ದಾವೆ

ತಾಲ್ ಅಂದರೆ ಭೀಮ್ ತಾಲ್ ಇಲ್ಲಿ ತಾಲ್ ಅಂತ ಕರಿತೀವಿ ನೈನಿ ತಾಲ್ ತಾಲ್ ಅಂತ ಅಂದರೆ ಅದು ಲೇಕ್ ಅಂತ ಸರೋವರ ಅಂತ ಇಲ್ಲಿ ಸುತ್ತಮುತ್ತ ಇಲ್ಲಿ ಸುತ್ತಮುತ್ತ ನಮಗೆ ಹಿಮಾಲಯ ಪರ್ವತಗಳು ಹಿಮ ನಮಗೆ ಕಾಣ್ಬೋದು ಹಿಮಾಲಯನ್ ಹಿಲ್ಸ್ಗಳು ಝೂಮ್ ಮಾಡಿ ನೋಡಿದ್ರೆ ಎಲ್ಲ ಹಿಮ ತುಂಬ್ಕೊಂಡಿರತಕ್ಕಂಥ ಪರ್ವತಗಳನ್ನ ನಾವು ಇಲ್ಲಿ ನಿಂತ್ಕೊಂಡು ಇಲ್ಲಿ ಇದು ಕೂಡ ಒಂದು ಪರ್ವತದ ಮೇಲೆ ಇರೋದ್ರಿಂದ ನಾವು ಅದು ಚೆನ್ನಾಗಿ ಕಾಣ್ಬೋದು ಸೊ ಎಲ್ಲ ಮೌಂಟೇನ್ಸ್ಗಳೆಲ್ಲ ದೂರದಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ಸುತ್ತೆ ಸೊ ಇಲ್ಲಿ ಸತಿ ಮತ್ತು ಅಂದರೆ ಪಾರ್ವತಿ ಪರಮೇಶ್ವರರ ಕತೆ ಅಂತ ಅಂದರೆ ಸತೀ ದೇವಿ ಸತಿ ಅಂದರೆ ಪಾರ್ವತಿ ಪೌರಾಣಿಕ ಕತೆ ಮತ್ತು ಶಕ್ತಿ ಪೀಠಗಳ ಉತ್ಸ್ ಉತ್ಪತ್ತಿ ಹೇಗಾಯಿತು ಅನ್ನೋದಕ್ಕೆ ಒಂದು ಹಳೆ ಕತೆ ಕೂಡ ಇದೆ ಸೊ ಪೌರಾಣಿಕ ಕಾಲದಲ್ಲಿ ಸತೀ ದೇವಿ ತಮ್ಮ ತಂದೆ ದಕ್ಷಿಣ ಪ್ರಜಾಪತಿಯ ಯಜ್ಞದಲ್ಲಿ ತಾನು ಕೂಡ ಪಾಲ್ಗೊಳ್ಬೇಕು ಹೋಗಬೇಕು ಅಂತ ತುಂಬ ಆಸೆ ಪಡ್ತಾರೆ ಅವಾಗ ಆಸೆ ಪಟ್ಟಾಗ ಏನಾಗುತ್ತೆ ತನ್ನ ಪತಿಯಾದ ಶಿವನಲ್ಲಿ ಕೇಳ್ಕೋತಾಳೆ ಆವಾಗ ಅವ್ರು ಶಿವ ಅಂದರೆ ಶಿವ ಅವರ ಶಿವಂಗೆ ಅಲ್ಲಿಗೆ ಹೋಗೋದಕ್ಕೆ ಇಷ್ಟ ಇರೋಲ್ಲ ನೀನೇ ಹೋಗ್ಬಿಡ್ಬಾ ಅಂತ ಹೇಳ್ತಾರಂತೆ ಸೊ ಅವಾಗ ಹೋದಾಗ ಅಲ್ಲಿ ಅವಳಿಗೆ ಅವಮಾನ ಆಗತ್ತಂತೆ ಸೊ ಅವಮಾನ ಆದಾಗ ಅವಳು ಅವಳು ತನ್ನ ಪ್ರಾಣವನ್ನು ಅಲ್ಲಿ ತ್ಯಜಿಸ್ತಾರಂತೆ ಸೊ ಈ ತ್ಯಜಿಸಿದಾಗ ಶಿವಂಗೆ ತುಂಬ ಕೋಪ ಬಂದ್ಬಿಟ್ಟು ಭರತನಾಟ್ಯ ಮಾಡ್ತಾ ಶಿವನ ಅವಳ ದೇಹವನ್ನು ಎತ್ಕೊಂಡು ಭೂಮಿ ಮೇಲೆಲ್ಲ ಸುತ್ತಾಡಿದಾಗ ವಿಷ್ಣು ತನ್ನ ಚಕ್ರದಿಂದ ಅವಳ ದೇಹವನ್ನು ಐವತ್ತೊಂದು ಭಾಗಗಳಾಗಿ ವಿಭಜಿಸಿ ಬಿತ್ತಿ ವಿಭಜಿಸಿ ಎಲ್ಲ ಕಡೆ ಹಾಕ್ತಾರಂತೆ ಅದು ಐವತ್ತೆರಡು ಐವತ್ತೊಂದು ಶಕ್ತಿ ಪೀಠಗಳಾಯಿತು ಅಂತ ಹೇಳ್ತಾರೆ ಅದರಲ್ಲೊಂದು ಭಾಗ ನಯನ ಅಂದರೆ ಕಣ್ಣು ಅದೊಂದು ಕಣ್ಣುಗಳು ಈ ಸ್ಥಳಕ್ಕೆ ಬಂದು ಬಿದ್ದು ಅದೇ ಕಾರಣಕ್ಕೆ ಇಲ್ಲಿ ದೇ ಇಲ್ಲಿಯ ದೇವಿಯನ್ನ ನಯನಾದೇವಿ ಅಂತ ಪೂಜೆ ಮಾಡ್ತಾರೆ ಅಂತ ಒಂದು ಪ್ರತೀತಿ ಇದೆ ಅಲ್ಲಿ ಪುರಾತನ ಕಾಲದ ಮಂದಿರಗಳಲ್ಲಿ ದೇವಸ್ಥಾನಗಳಲ್ಲಿ ಶಕ್ತಿಪೀಠಗಳಲ್ಲಿ ಒಂದು ಪಾಸಿಟಿವ್ ವೈಬ್ಸ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಸೊ ಅಲ್ಲಿ ಹೋದರೆ ನಮಗೆ ಮನಸ್ಸಿಗೆ ಶಾಂತಿ ನೆಮ್ಮದಿ ಒಂದು ದೊರಕುತ್ತೆ ಅಂತಲೇ ಹೇಳ್ಬೋದು ಸೊ ಅಲ್ಲಿ ಒಂದು ಆಂಜನೇಯನ ಸ್ಟ್ಯಾಚ್ಯೂ ಕೂಡ ಇದೆ ಅದು ಕೂಡ ತುಂಬ ಚೆನ್ನಾಗಿದೆ ಮತ್ತು ಇಲ್ಲಿ ಏನಾದರೂ ಒಂದು ಅರಕೆ ಮಾಡಿಬಿಟ್ಟು ಆ ರೆಡ್ ಕಲರ್ ಬಟ್ಟೆ ಇರುತ್ತಲ್ಲ ಅದರಲ್ಲಿ ಅದು ಆ ಒಂದು ಅಲ್ಲಿ ಪಕ್ಕದಲ್ಲೇ ಒಂದು ಮರ ಇರುತ್ತೆ ಅದಕ್ಕೆ ಕಟ್ಟಿದ್ರೆ ನಂಬಿಕೆ ಈಡೇ ಇರುತ್ತೆ ಮತ್ತು ಅನ್ನೋ ಒಂದು ನಂಬಿಕೆ ಕೂಡ ಇದೆ ಸೊ ಅಲ್ಲಿ ಹಾಗೆ ಎಲ್ಲ ಕಡೆ ಶಾಪಿಂಗ್ ಕಾಂಪ್ಲೆಕ್ಸ್ಗಳಿದ್ದಾವೆ ಸೊ ಗರ್ಭಗುಡಿ ಒಳಗಡೆ ನಾವು ಕ್ಯಾಮ್ರಾ ತೊಗೊಂಡು ಹೋಗ್ಬಿಟ್ಟು ಶೂಟ್ ಮಾಡೋಂಗಿಲ್ಲ ಯಾವುದೇ ಒಂದು ವಿಡಿಯೋ ಮೊಬೈಲ್ನ ಯೂಸ್ ಮಾಡೋಂಗಿಲ್ಲ ದೇವಸ್ಥಾನದ ಒಳಗಡೆ ಸೊ ಹಾಗಾಗಿ ಅದನ್ನು ತೆಗಿಲಿಲ್ಲ ದೇವಸ್ಥಾನದ ಹೊರಗಡೆಯಿಂದ ನಾನೆಲ್ಲ ಕವರ್ ಮಾಡಿದ್ದೀನಿ ವೀಡಿಯೋಸು ಮತ್ತು ಹಾಗೆ ಒಂದು ಫೋಟೋಸು ವೀಡಿಯೋಸು ಮಾಡ್ಕೊತ ನೈನಿತಾಲ್ ಅಂದರೆ ದೇವಸ್ಥಾನದ ಹಿಂಭಾಗಕ್ಕೆ ಹೋದರೆ ಅಲ್ಲಿಂದ ನಾವು ತಾಲ್ ನೈನಿತಾಲ್ನ ನೋಡ್ಬೋದು ಸೊ ರಾತ್ರಿ ವ್ಯೂನಲ್ಲಿ ತುಂಬ ಲೈಟಿಂಗ್ಸ್ ಎಲ್ಲ ಇರುತ್ತೆ ಅಕ್ಕಪಕ್ಕ ಮನೆಗಳು ಮತ್ತು ಇಲ್ಲೆಲ್ಲ ಒಂದು ಗುಡ್ಡದ ಮೇಲೆ ಇರೋದರಿಂದ ಬೆಟ್ಟ ಗುಡ್ಡದ ಮೇಲೆ ಮನೆಗಳಿರೋದ್ರಿಂದ ಅದು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೈಟ ನೋಡಿದ್ರೆ ಸೊ ಹಾಗೆಯೇ ಮುಂದೆ ಹೋದರೆ ನಾವು ಮುಗಿಸ್ಕೊಂಡು ದೇವಸ್ಥಾನ ನೋಡಿಕೊಂಡು ಮತ್ತು ರೂಮಿಗೆ ರಿಟರ್ನ್ ಆದ್ವಿ ಸೊ ರೂಮಿಗೆ ರಿಟರ್ನ್ ಆಗಿಬಿಟ್ಟು ಸೊ ಸ್ವಲ್ಪ ರೂಮಲ್ಲಿ ರೆಸ್ಟ್ ತೊಗೊಂಡು ನೈಟು ಒಂದು ಸತಿ ಬರೋಣ ಅಂತ ಮಾತಾಡ್ಕೊಂಡು ಹೋಗ್ತಾಯಿದ್ವಿ ಸೊ ನೈಟ್ ವ್ಯೂ ಮಾತ್ರ ತುಂಬ ಚೆನ್ನಾಗಿರತ್ತೆ ಅಂತ ನಾನು ಬೇರೆ ಬೇರೆ ವೀಡಿಯೋಸ್ಗಳಲ್ಲಿ ನೋಡಿದ್ರಿಂದ ಸೊ ನಾವು ರಿಟರ್ನ್ ನಮ್ಮದು ವೆಯಿಕಲ್ ಮಾಡಿದ್ವಲ್ಲ ರಿಟರ್ನ್ ಹೋದ್ವಿ ಸೊ ಈಗ ಮತ್ತೆ ನೈಟ್ ಬಂದಿದ್ದೀವಿ ನೋಡಿ ಸೊ ಹೋಗಿ ರೆಸ್ಟ್ ಮಾಡಿ ಮಧ್ಯಾಹ್ನ ಸ್ವಲ್ಪ ಅಲ್ಲಿ ಮಲ ಸಂಜೆ ಅಂದರೆ ಹೋಗಿದ್ದು ಅಲ್ಮೋಸ್ಟ್ ಮೂರು ಗಂಟೆ ಆಗಿತ್ತು ಮತ್ತು ಆರು ಗಂಟೆಗೆ ಮತ್ತೆ ಬಂದ್ವಿ ಸೊ ಅಲ್ಲಿ ಬೆಳಗ್ಗೆ ಹೊತ್ತು ಶಾಪಿಂಗ್ ಎಲ್ಲ ಇರೋಲ್ಲ ನೈಟು ಎಲ್ಲ ಶಾಪಿಂಗ್ ಇದೆಲ್ಲ ಓಪನ್ ಆಗುತ್ತೆ ಸೊ ನೈಟ್ ಶಾಪಿಂಗ್ ಮಾಡ್ಬೋದು ನೈನಿತಾಲ್ ಮಾಲ್ ರೋಡ್ ಅಂತ ಹೇಳ್ಬೋದು ಮಾಲ್ ರೋಡ್ ಅಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಸೊ ನಾವು ಸ್ವೆಟರ್ಸು ಜರ್ಕಿನ್ಸ್ಗಳು ಹೀಗೆ ರೋಡ್ ಸೈಡಲ್ಲಿ ಬೇರೆ ತಿನ್ನೋದಕ್ಕೆ ಏನಾದರೂ ರೋಡ್ ಸ್ಟ್ರೀಟ್ ಫುಡ್ಗಳು ಎಲ್ಲ ಅಲ್ಲೇ ಸಿಗುತ್ತೆ ಅದನ್ನು ತಿನ್ಕೊತ ದೇವಸ್ಥಾನ ಒಳಗಡೆ ಎಂಟರ್ ಆದ್ವಿ ಸೊ ಇಲ್ಲಿ ಬೆಟ್ಟ ಗುಡ್ಡ ಮರ ಗಿಡ ಅದರ ಮಧ್ಯ ಇರು ಬಿಲ್ಡಿಂಗ್ಗಳು ನಾವು ಇಲ್ಲಿಂದ ದೂರದಿಂದ ನೋಡ್ತಾ ಇದ್ರೆ ಇಷ್ಟು ಅದ್ಭುತ ಅನಿಸುತ್ತೆ ಈ ಸೃಷ್ಟಿಗೆ ಎಷ್ಟು ಬೆಲೆ ಕೊಟ್ಟರು ಸಾಕಾಗಲ್ಲ ಅಷ್ಟು ನಮಗೆ ಕಣ್ಣಿಗೆ ತಂಪು ಮಾಡೋ ಅದ್ಭುತ ದೃಶ್ಯಗಳನ್ನ ನಾವು ಅಲ್ಲಿ ನೋಡಿದ್ವಿ ಅಂತಾನೆ ಹೇಳ್ಬೋದು ತುಂಬಾನೇ ಚೆನ್ನಾಗಿತ್ತು ಮತ್ತೆ ನಮ್ಮ ಬಾಲ್ಕನಿಯಿಂದ ರೂಮಿನ ಬಾಲ್ಕನಿಯಿಂದ ತೆಗ್ದಿರ್ತಕ್ಕಂಥ ಈ ದೃಶ್ಯ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸೂರ್ಯ ಹುಟ್ಟುತ್ತಾ ಇರೋದಿದು ನಾವು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳೆ ರೂಮಿಂದ ಚೆಕ್ಔಟ್ ಮಾಡೋ ದಿನ ಆವತ್ತು ಸೊ ಔಟ್ ಮಾಡೋದಕ್ಕೆ ಎಲ್ಲ ರೆಡಿಯಾಗಿ ಬ್ಯಾಕ್ ಎಲ್ಲ ಮಾಡಿಕೊಂಡು ನಾವು ಹೊರಗಡೆ ಎಲ್ಲ ವೀಡಿಯೋಸ್ ಮಾಡಿಕೊಂಡು ಸೊ ಬಾಲ್ಕನಿಯಿಂದ ಮೇಲ್ಗಡೆ ನಾವು ಆಲ್ಮೋಸ್ಟ್ ಫಿಫ್ತ್ ಫ್ಲೋರ್ ಅಲ್ಲಿದ್ವಿ ಅಲ್ಲಿಂದ ಕೆಳಗಡೆ ತುಂಬಾ ದೂರದಲ್ಲಿರೋ ಸೊ ಇಲ್ಲ ಅಲ್ಲಿ ಫಾರ್ಮಿಂಗ್ ಅಗ್ರಿಕಲ್ಚರ್ ಲ್ಯಾಂಡ್ಗಳು ಕೂಡ ಚೆನ್ನಾಗಿ ಅನಿಸ್ತಾ ಇತ್ತು ಅಲ್ಲಿ ಆಮೇಲೆ ಹಾಗೆ ಸೊ ಅಲ್ಲಿಂದ ನಾವು ನೆಕ್ಸ್ಟು ನಾವು ಋಷಿಕೇಶ್ ಮತ್ತು ಹರಿದ್ವಾರಕ್ಕೆ ಹೋಗೋದಿತ್ತು ಸೊ ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಹರಿದ್ವಾರದಲ್ಲಿ ಹರಿ ಋಷಿಕೇಶನಲ್ಲಿ ಒನ್ ಡೇ ರೂಮ್ ಬುಕ್ ಮಾಡಿದ್ವಿ ಮತ್ತು ಹರಿದ್ವಾರದಲ್ಲಿ ಒನ್ ಒನ್ ಡೇ ಇತ್ತು ನೆನೀತಲ್ಲಿಂದ ಹರಿದ್ವಾರ ಋಷಿಕೇಶ್ ಸ್ವಲ್ಪ ದೂರದಲ್ಲೇ ಇದೆ ಸೊ ಎಲ್ಲ ರೆಡಿಯಾಗಿ ಪ್ಯಾಕ್ ಮಾಡಿಕೊಂಡು ಔಟ್ ಆದ್ವಿ ರೂಮಿಂದ ರೂಮಿಂದ ಹಾಗೆ ಹೋಗ್ತಾ ಇನ್ನೂ ಎರಡು ಪ್ಲೇಸಸ್ ಸತಾಲ್ ಅಂದ್ ಭೀಮ್ತಾಲ್ ಅಂತ ಎರಡು ಲೇಕ್ಗಳಿದ್ವು ಸೊ ಅದೆರಡು ನೋಡ್ಕೊಂತ ಅದು ಲೇಖಗಳು ಇದು ನೈನಿತಾಲ್ ಥರನೇ ಇದೆ ಸೊ ಸ್ವಲ್ಪ ಡಿಫ್ರೆಂಟ್ ಶೇಪಲ್ಲಿದೆ ಇದೆ ಸತ್ತಾಲ್ ಅಂಡ್ ಭೀಮ್ ತಾಲ್ ಅಂತ ಅಂದಿವೇ ಬರುತ್ತೆ ನಾವು ಋಷಿಕೇಶ್ ಹರಿದ್ವಾರ್ಗೆ ಹೋಗ್ಬೇಕಾದ್ರೆ ಸೊ ಅಲ್ಲಿ ನೋಡಿಕೊಂಡು ಸ್ವಲ್ಪ ಫೋಟೋಸ್ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ನಾವು ಜರ್ನಿ ಮಾಡ್ಕೊತ ಸ್ವಲ್ಪ ಅಡುಗೆ ಮಧ್ಯಾಹ್ನ ಅಲ್ಲೆ ಸ್ವಲ್ಪ ಊಟ ಊಟ ಮಾಡಿಕೊಂಡು ನೆಕ್ಸ್ಟ್ ಹೋದ್ವಿ ಹರಿದ್ವಾರ್ಗೆ ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹರಿದ್ವಾರ್ ಮತ್ತು ರಿಷಿಕೇಶ್ ನೀವು ನೋಡ್ಬೋದು ಥ್ಯಾಂಕ್ ಯು